ಪಾರ್ವತಿ ಪತೆ ಶಿವ ಹರ ಹರ ಶಿವ ಹರ ಹರ. ಅದಿರಿ ಎಲ್ಲಾರಲ್ಲಿ ಅದೇ ಕರೆ ಯಾರು ಅದೇ ಕರೆ ಯಾರು ಮಾಡೋದು ಯಪ್ಪ. ನೀ ಬಾದ ಕೂಡ್ಲೆ ಬರೇ ಕೆಲಸ ಹಸ್ತಿ ಹತ್ತಿರೇನ ಯಾವ ನಮ್ಮಗಳೇ ಜೋಳ ಕಿತ್ಲಾಕ ಉಳ್ಳಾಗಡ್ಡಿ ಕೊಯ್ಲಾಕ ಹಚ್ಚಿಲ್ಲ, ಸೋಮ್ ಜೈ ಹೊಡೀರಿ ಬರೇ. ಅಂತಃಕರಣಪೂರ್ವಕ ಒಮ್ಮೆ ಜೈ ಹೊಡೆದ್ರಿ ಅಂದ್ರ ಏನಾಗ್ತದಂದ್ರ ಶರೀರ ಎಲ್ಲ ಪವಿತ್ರ ಆಗಿ ಹೋಗ್ತದೆ. ಹ್ಮ್ ಇದು ಪವಿತ್ರ ಮಾಡ್ಕೊ ಸಲುವಾಗಿ ಇಲ್ಲಿ ಬಂದೇವಿ, ಹೌದಿಲ್ರಿ? ಜೈ ಹೊಡಿತೀರಿ. ಶ್ರೀಮ ಜಗದ್ಗುರು ಸೋಮೇಶ್ವರ ಮಹಾರಾಜ ಕಿ, ಆದಿಶಕ್ತಿ ಶಾಂಭವಿ ಮಾತಾ ಕಿ, ಶಿವಯೋಗಿ ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಯಲ್ಲಾಲಿಂಗೇಶ್ವರ ಮಹಾರಾಜ ಕಿ, ಸದ್ಗುರು ಮದಗೊಂಡೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಮಂಗಲಂ ಜಯ ನಮ. ಹ್ಮ್ ಹ್ಮ್ ಒಂದ್ ಸ್ವಲ್ಪ ಪಾರ್ವತಿ ಅಂದ ಕೂಡ್ಲೆ ಏನಾಗ್ತದ ಯಾರು ಗೊತ್ತಿವ್ರಿಗೆ? ದುರ್ಗಪ್ಪ ಬಹುಶಃ ಪಾರ್ವತಿ ಅವ್ರದ್ದು ಯಾರಂದ್ರೆ ಕಸ್ಕೊಂಡಾಳ ಆಕಿ. ಹ್ಮ್ ಆಮೇಲೆ ಹೇಳ್ತೇನೆ, ಆಮೇಲೆ ಹೇಳ್ತೀನಿ. ಹರ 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 ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ, ದೇವಿ ನಾರಾಯಣಿ ನಮೋಸ್ತುತೆ. ಧ್ಯಾನಮೂಲೋ ಗುರುರ್ಮೂರ್ತಿ ಪೂಜಾಮೂಲೋ ಗುರುರ್ಪಾದಃ ಮಂತ್ರಮೂಲೋ ಗುರುರ್ವಾಕ್ಯಂ ಮೋಕ್ಷಮೂಲೋ ಗುರುರ್ಕೃಪಾಃ ತಸ್ಮೈ ಶ್ರೀ ಗುರವೇ ನಮಃ, ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ.
ಸದ್ಗುರುನಾಥ ಮಹಾರಾಜ ಕಿ, ಆದಿಶಕ್ತಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಅನ್ನೋದ್ರೊಳಗ ಏ ಎಲ್ಲ ತರ ಮಹಾರಾಜ ಕಿ ಒಳಗೊಬ್ಬರ ಏ ತರ, ಅದು ಅನಿವಾರ್ಯ. ಯಾಕಂದ್ರ ಬೈತಾರ ಅವ್ರು, ನನಗೆ ಸಿಟ್ಟು ಬರ್ತೈತೆ ಅವ್ರಿಗೆ. ಆ ಸ್ವಲ್ಪ ಕುಡ್ತೇವಿ, ಬಾಯಿ ತೆರೆದ ಕಳಿಸ್ತಾರ ಅಂತೇಳಿ. ಇರ್ಲಿ ಇರ್ಲಿ. ಮಹಾದೇವ ಆ ಜೈಕಾರ ಹೊಡೆದ ಕೊನೆಗೆ ಏನಂದ್ರಿ? ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಮಹಾದೇವ ಅಂತ ಯಾರಿಗತ್ತಾರ ಅಂತ ಕೇಳಿದ್ರೆ ದೇವರ ದೇವನಿಗೆ ಮಹಾದೇವ ಅಂತ ಕರೀತಾರೆ. ತಲೆಯೊಳಗಿರಬೇಕು. ಇರ್ಲಿ. ಪ್ರಥಮದಲ್ಲಿ ಬಂದು ಸಕಲ ವಿಘ್ನ ವಿನಾಶಕನಾಗಿರ್ತಕ್ಕಂಥ ವಿಘ್ನೇಶ್ವರನಿಗೆ, ವಿದ್ಯದ ಅಧಿದೇವತೆಯಾಗಿರ್ತಕ್ಕಂಥ ಸರಸ್ವತಿ ಮಹಾಮಾತೆಗೆ ವಂದಿಸಿ, ಸ್ಮರಿಸಿ, ಧ್ಯಾನಿಸಿ, ಜಗದೊಡೆಯ ಜಗದರಕ್ಷಕನಾಗಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ಸೋಮಲಿಂಗನ ಸನ್ನಿಧಾನಕ್ಕೂ, ಆದಿಶಕ್ತಿ ಜಗದಂಬೆ ಜಗಜನನಿಯಾಗಿರ್ತಕ್ಕಂಥ ಆದಿಶಕ್ತಿ ಮಾ ಮಾತೆ ಶಾಂಭವಿಯ ಸನ್ನಿಧಾನಕ್ಕೂ, ಎನ್ನ ಜೀವನವೇ ಪಾವನ ಮಾಡಿರ್ತಕ್ಕಂಥ ಪರಮ ಪಾವನ ಮೂರ್ತಿ ಅನಂತ ಘನಮಹಿಮರು, ಪ್ರಾತಸ್ಮರಣೀಯರು, ಸದಾ ಪೂಜ್ಯರು, ಲೋಕಮಾನ್ಯರು ಆಗಿರತಕ್ಕಂಥ ಶಿವಯೋಗಿ ಅಮೋಘಸಿದ್ದೇಶ್ವರರು ಹಾಗೂ ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪಂಗಳ ಪವನ ಸನ್ನಿಧಾನಕ್ಕೂ, ಆ ಅಮೋಘ ಸಿದ್ಧನ ವರಪ್ರಸಾದದಿಂದ ಅವತರಿಸಿ ಅಷ್ಟಮ ಸಿದ್ಧಿ ಪುರುಷನಾಗಿ ಲಚ್ಚಾಣದ ಕಮರಿ ಮಠದ ಒಡೆಯನಾಗಿ ಜಗತ್ತನ್ನೇ ಉದ್ಧಾರ ಮಾಡಿರ್ತಕ್ಕಂಥ ಕಮರಿ ಮಠದ ಒಡೆಯ ಸಿದ್ಧಲಿಂಗ ಮಹಾರಾಜರ ಪಾವನ ಸನ್ನಿಧಾನಕ್ಕೂ, ಅವರ ಕರಕಮಲ ಸಂಜಾತರಾಗಿ ಗುರುನಪ್ಪಣೆಯನ್ನು ಪಡೆದು ನಾಡೆಲ್ಲ ಸಂಚರಿಸಿ ಮುಗುಳ್ಕೋಡದ ಪುಣ್ಯಭೂಮಿಯಲ್ಲಿ ಪಾದವನ್ನಿಟ್ಟು ಮುಗುಳ್ಕೋಡ ಮುಕ್ತಿ ಮಂದಿರವನ್ನೇ ಮಾಡಿರ್ತಕ್ಕಂಥ ಎಲ್ಲಾ ಲಿಂಗ ಮಹಾಪ್ರಭುಗಳ ಪವನ ಸನ್ನಿಧಾನಕ್ಕೂ, ತತ್ಸ್ವರೂಪರೇ ಆಗಿರ್ತಕ್ಕಂಥ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರರ ಪವನ ಸನ್ನಿಧಾನಕ್ಕೂ, ತತ್ಸ್ವರೂಪರೇ ಆಗಿರ್ತಕ್ಕಂಥ ಡಾಕ್ಟರ್ ಮುರುಘರಾಜೇಂದ್ರ ಶಿವಯೋಗಿಗಳ ಪವನ ಸನ್ನಿಧಾನಕ್ಕೂ, ಅವರಿವರನ್ನದೇ ಭಾರತದ ಪುಣ್ಯಭೂಮಿಯಲ್ಲಿ ಆಗಿ ಹೋಗಿರ್ತಕ್ಕಂಥ ಸಕಲ ಗುರು ಪರಂಪರೆಯನ್ನು ಸ್ಮರಣೆ ಮಾಡಿಕೊಂಡು ಶಿವರಾತ್ರಿಯ ಶಿವಯೋಗದ ನಿಮಿತ್ತ ಮಾಡಿಕೊಂಡು ಹಮ್ಮಿಕೊಂಡಿರ್ತಕ್ಕಂಥ ಅಧ್ಯಾತ್ಮದ ಅನುಭವದ ಚಿಂತನ ಗೋಷ್ಠಿಗೆ ವಿಷಯವನ್ನ ಯಾವ ಇಟ್ಟುಕೊಂಡೆವು ಅಂತ ಕೇಳಿದ್ರ, ಕನ್ನಡ ನಾಡಿನ ಮುಮುಕ್ಷಗಳಿಗೆ ಉಪದೇಶ ಮಾಡಿರ್ತಕ್ಕಂಥ ಹೆಸರಾಂತ ವೇದಾಂತಿಯಾಗಿರ್ತಕ್ಕಂಥ ಶ್ರೀಮನ್ ನಿಜಗುಣ ಶಿವಗಳ ವಿರಚಿತ ಕೈವಲ್ಯ ಪದ್ಧತಿಯನ್ನ ಆಧಾರವಾಗಿಟ್ಟುಕೊಂಡು ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಗ್ರಂಥ ಕರ್ತೃಗಳಾಗಿರ್ತಕ್ಕಂಥ, ಕಲ್ಯಾಣ ಕರ್ತೃಗಳಾಗಿರ್ತಕ್ಕಂಥ ಸಕಲ ಮುಮುಕ್ಷಗಳಿಗೆ, ಸಕಲ ಜೀವರಾಶಿಗೆ ಲೇಸನ್ನೇ ಬಯಸಿರ್ತಕ್ಕಂಥ ಮುಮುಕ್ಷಗಳಿಗೆ ಆಧಾರ ಸ್ತಂಭವಾಗಿರ್ತಕ್ಕಂಥ ಶ್ರೀಮನ್ ನಿಜಗುಣ ಶಿವಗಳ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಶಿರಸಹಿತ ಸಾಷ್ಟಾಂಗ ನಮಸ್ಕರಿಸಿ, ಕಾರ್ಯಕ್ರಮದ ನಾಲ್ಕನೇ ದಿನದ ಬ್ರಹ್ಮ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಸಾಧು ಮಹಾರಾಜರನ್ನು ಮೊದಲು ಮಾಡಿಕೊಂಡು ನಮ್ಮ ರಾಮಲಿಂಗ ಶರಣರನ್ನ ಒಡಗೂಡಿಸಿಕೊಂಡು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಶರಣರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳನ್ನ ಹೇಳಿ, ನಮ್ಮ ವಿಶೇಷವಾಗಿ ಯೂಟ್ಯೂಬ್ ಕಲಾವಿದರಾಗಿರ್ತಕ್ಕಂಥ ನಮ್ಮ ಶ್ರೀಕಾಂತ್ ಬಿಲ್ಕೇರಿ ಅವರನ್ನು ಮೊದಲು ಮಾಡಿಕೊಂಡು, ಕಾರ್ಯಕ್ರಮದ ನಿರೂಪಣಕಾರನಾಗಿರ್ತಕ್ಕಂಥ ನಮ್ಮ ಮಲ್ಲೇಶನನ್ನು ಮೊದಲು ಮಾಡಿಕೊಂಡು, ಇದುವರೆಗೆ ಭಜನಾ ಸೇವೆ, ಯಾವ ಭಜನಾ ಅಂತ ಕೇಳಿದ್ರೆ ಯಾವ ಭಜನಾ ಅಂದ್ರೆ ಕೈವಲ್ಯ ಭಜನಾ. ತತ್ವ ಪದಗಳನ್ನು ಹಾಡೋದು ಅಷ್ಟೊಂದು ಹಗರ ಕೆಲಸ ಅಲ್ಲ. ಆ ಬಹಳ ಕಿಮ್ಮತ್ತಿನ ಪದ್ಯಗಳನ್ನು ಹಾಡಿದಾರ. ಎಲ್ಲ ಭಜನಾ ಕಲಾವಿದರ ಮೊದಲು ಮಾಡಿಕೊಂಡು ಪಾವನ ಸನ್ನಿಧಾನದಲ್ಲಿ ಪಾಲ್ಗೊಂಡು ಪವಿತ್ರವಾಗಿರ್ತಕ್ಕಂಥ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಮಾಡ್ಕೋಬೇಕಂತ ಯಾರ್ಯಾರು ಬಂದಿರಲ್ಲ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಎಲ್ಲರಿಗೂ ಶರಣು. ಹ್ಮ್ ನಾ ಹೇಳಿನ ನಿಮಗ್ ಮೊದಲನೇ ದಿನ, ಆ ಅದು ಇಲ್ಲಿದಿಲ್ಲೇ ಮುಟ್ಟಿಸಿ ಮನಿಗ್ ಹೋಗುದ್ರಿ. ಆ ಒಟ್ಟ ಸಾಲ ತಗೊಂಡು ಪದರ ಕಟ್ಕೊಂಡು ಮನಿಗ್ ಹೋಗ್ಬೋದಿಲ್ಲ ಹೇಳಿಲ್ಲ ನಿಮ್ಗೆ. ಹ ಸೊ ಇದಕ್ಕೆ ಏನ್ರಿ ಪ್ರಮಾಣ ಅಂತ ಕೇಳಿದ್ರೆ ಮಹಾತ್ಮರು ಹೇಳ್ತಾರೆ. ವಿಷಯ ಇವತ್ತು ಏನ್ ಏನ್ ಚಿಂತನೆ ಮಾಡ್ಯಾರ ನಮ್ ಶರಣರು ಅಂತ ಕೇಳಿದ್ರ, ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚರಿಸ್ತ್ರದ ಎರಡನೇ ಪದ್ಯದ ಮೊದಲನೇ ಪಲ್ಲದು ಏನ್ ಕೇಳ್ತಾರ ನಿಜಗೊಂಡು ಅಂತ ಕೇಳಿದ್ರೆ, ಎಂತ ಒಲಿಯುವನೋ ತನಗೆಂತೊಲಿಯುವನೋ ಎಂತೊಲಿಯುವನೋ ಕರಣತ್ರಯದ ದೋಷ ಮೀರೆ, ಕರಣತ್ರಯದ ದೋಷ ಮೀರೆ ಕಂತು ಕಾಲ ಪುರವೈರಿ ಗುರು ಶಂಭುಲಿಂಗ ಎಂತೊಲಿಯುವನು ಅಂತ ಮುಂದೆ ಹೋಗಿ ಹೇಳ್ತಾರ ಅವರು. ಪರವಧುವಿನ ಕೂಟ ಅನ್ಯರ ವಿತ್ತಾಪ ಹರಣ ಅಭಕ್ಷ ಸೇವನೆ ಹಿಂಸೆ ಇವೆಲ್ಲ ಇವೆಲ್ಲ ಹೇಳ್ತಾರೆ, ಉಪದೇಶ ಮಾಡ್ತಾರ ಅವ್ರು ಮುಂದೋಗಿ. ಬಹಳ ಕಿಮ್ಮತ್ತಿನ ಮಾತ. ಈ ಎಲ್ಲ ಪದ್ಯ ಇದನ್ನ ಬಿಡಿಸ್ಬೇಕಾದ್ರ ಏಳು ದಿನ ಅಲ್ಲ ಎಪ್ಪತ್ತು ದಿನ ಆದ್ರೂ ಆಗಲ್ಲ. ಎಷ್ಟು ದಿನ? ಏಳು ದಿನ ಪ್ರವಚನದಾಗ ಮುಗಿಯಲ್ಲ ಇದು. ಇದು ಒಂದೇ ವಿಷಯ, ಇದು ಒಂದೇ ಪದ್ಯ. ಎಪ್ಪತ್ತು ದಿನ ಬಿಡಿಸ್ಲಾಕರ ಇದೊಂದು ಪದ್ಯ ಆಗ್ತೈತಿ, ತಲೆ ಇಟ್ಕೋಬೇಕು ಅಂತ ದೊಡ್ಡ ಪದ್ಯ, ಬಹಳ ಕಿಮ್ಮತ್ತಿನ ಪದ್ಯ. ನಮ್ಮ ನಿಮ್ಮ ಸಲುವಾಗಿ ಉಪದೇಶ ಮಾಡಿದಾರ. ಕರಣತ್ರಯದ ದೋಷ ಮೀರೆ. ಕರಣತ್ರಯ ಅಂದ್ರ ಕಣ್ಣು, ಕಣ್ಣು, ಕಿವಿ, ಬಾಯಿ. ಕಣ್ಣಿನಿಂದ ಮಾಡಿರ್ತಕ್ಕಂತ ದೋಷ ಪಾಪ, ಕಿವಿಲಿಂದ ಮಾಡಿರ್ತಕ್ಕಂತ ಪಾಪ, ಆಮೇಲೆ ಬಾಯಿಲಿಂದ ಮಾಡಿರ್ತಕ್ಕಂತ ಪಾಪ. ಇವುಗಳನ್ನ ಹೇಳ್ಕೊಂಡು ಇವುಗಳಿಗೆ ಆ ಹೋಲಿಕೆ ಯಾವುದು ಅಂತ ಕೇಳಿದ್ರೆ ಕಾಯ ವಾಚ ಮನಸ್ಸ ತ್ರಿಕರಣಗಳಂತ ಕರೀತಾರ ಅವಕ್ಕೆ. ಕಾಯ ಅಂದ್ರೆ ಶರೀರ, ನಿಮ್ಗೆ ಹೇಳಿನಲ್ಲ, ಕಾಯ ಅಂದ್ರೆ ಶರೀರ. ಆಮೇಲೆ ವಾಚ ಅಂತಂದ್ರ ಮಾತಾಡುವಂತ ಮಾತ, ಮನಸ್ಸ ಅಂದ್ರೆ ಒಳಗಿರ್ತಕ್ಕಂಥ ಮನಸ್ಸ. ಇವು ಮೂರರಿಂದ ದೋಷ ಆಗ್ಲಕತ್ತಾವು. ಆ ಆ ಕಾಯ ಅಂದ್ರ ಶರೀರದಿಂದ ದೋಷ ಆಗ್ಲಕತ್ತ. ಏನ್ ದೋಷ ಆಗ್ಲಕತ್ತದ? ಮಾಡ್ಬಾರ್ದು ಮಾಡಕತ್ತದ ಶರೀರ. ಬಸವಣ್ಣವ್ರು ಹೇಳಿಲ್ವ? ಬಸವಣ್ಣವ್ರು ಹೇಳಿಲ್ವ? ನೆರಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಕೈಯೊಳಗ ಶಕ್ತಿ ಇರುವುದ್ರೊಳಗ ದಾನ ಧರ್ಮದಿಗಳನ್ನು ಮಾಡು, ಕಾಲೊಳಗ ಶಕ್ತಿ ಇರುವುದ್ರೊಳಗ ಮಠ ಮಂದಿರಗಳಿಗೆ ಹೋಗು, ಮತ್ತ ಕಣ್ಣೊಳಗ ಶಕ್ತಿ ಇರುವುದ್ರೊಳಗ ಸಾಧು ಸತ್ಪುರುಷರ ದರ್ಶನ ಮಾಡು, ತೀರ್ಥಕ್ಷೇತ್ರಗಳಿಗೆ ಹೋಗಿ ಭಗವಂತನ ದರ್ಶನ ಮಾಡು, ಮತ್ತ ಬಾಯಿಯೊಳಗ ಶಕ್ತಿ ಇರುವೊಳಗ ಭಗವಂತನ ನಾಮವನ್ನು ನುಡಿ, ಕಿವಿಯೊಳಗ ಶಕ್ತಿ ಇರುವೊಳಗ ಭಗವಂತನ ಬಗ್ಗೆ ಕೇಳು. ಆ ಇವೆಲ್ಲ ಮಾಡ್ಬೇಕಂತ ನಮ್ಮದು ಇದ್ರ ಉಲ್ಟಾ ನಡೆದ ಕೆಲಸ, ನಮ್ಮದು ಇದ್ರ ಉಲ್ಟಾ ನಡೆದ. ಕೈಯಾಗ ಶಕ್ತಿ ಐತಂದ್ರ ಕೈಯಾಗ ಶಕ್ತಿ ಐತಂದ್ರ ಸುಮ್ ಸುಮ್ಮನೆ ಹೋಗ್ತ ಹೋಗ್ತ ಯಾರಿಗಾರ ಹೊಡಿದು. ಹ್ಮ್ ಕೈಯಾಗ ಶಕ್ತಿ ಐತಂದ್ರ ಸುಮ್ ಸುಮ್ಮನೆ ಇನಾ ಕಾಣೆ ಇನ್ನೊಬ್ಬರ ಕಡೆಗೆ ಪಟ್ಟು ಮಾಡಿ ಹಿಂಗ ತೋರ್ಸೋದು. ಹಿಂಗ ಇನ್ನೊಬ್ಬರ ಕಡೆಗೆ ಪಟ್ಟು ಮಾಡುವಾಗ ಮಹಾತ್ಮ ಹೇಳ್ತಾರೆ, ನೀ ಇನ್ನೊಬ್ಬರ ಕಡೆಗೆ ಹಿಂಗ ಪಟ್ಟು ಮಾಡುವಾಗ ಒಂದ್ ಬಟ್ಟ ಎದುರಿನವನ ಕಡೆಗೆ ಅದ, ಮಂದ ನಿನ್ನ ಕಡೆಗೆ ಎಟ್ಟು ಬಟ್ಟ ಅದಾವ? ಮಾಡ್ಕೋರಿ ಎಲ್ಲರ ಕೈ ಹಿಂಗ, ನಿಮ್ ನಿಮ್ ಕೈ ಹಿಂಗ ಹಿಡ್ರಿ ನೋಡೋಣ. ಹಿಡ್ರಿ ಪಟ್ಟೆ ಕೈ ಅದಾವಿಲ್ಲ? ಕೈ ಇದ್ದವ್ರ ಇದ್ದವ್ರ ಹಿಡ್ರಿ. ಆ ಅದಾವ ಇಲ್ಲಿವ ಕೈ? ಏಯವ್ವ ನಮ್ಮ ಅವ್ವಳೆ, ನಾ ಏನ್ ನಿಮ್ ಕೈ ಕಸ್ಕೊಳಲ್ಲ, ಯಾವ ಹಡ್ದವಳೆ ನಿಮ್ಮದು ನಿಮಗ್ ತಿಳಿಸಲಾಗಿ ಹೇಳಕತ್ತೇನೆ. ಹೆಂಗ ಮಾಡಿ ನೋಡೋಣ ಕೈ ಎಲ್ಲಾರು ಪಟ್ನೆ. ಏಕ್ ದೋನ್ ತೀನ್ ಮಾಡ್ರಿ ನನ್ನ ಕೈಯ. ಆ ನನ್ನ ಕಡೆಗೆ ಎಷ್ಟು ಬಟ್ಟದಾವು? ಒಂದೇ ಅದ ನಿಮ್ಮ. ಮತ್ತ ನಿಮ್ಮ ಕಡೆ ಹೊಳೆ ಎಷ್ಟು ಬಟ್ಟದಾವು? ನಾಲ್ಕು ಬಟ್ಟೆ ಹೇಳಕತ್ತಾವು. ಮೂರ್ಖ, ಏ ಮೂರ್ಖ, ಇನ್ನೊಬ್ಬ ಕೈ ಬಟ್ ಮಾಡಕ್ ಹೋಗ್ಬೇಡ. ನಾಲ್ಕು ಬಟ್ಟೆ ಹೇಳ್ತಾವು, ನೀ ಎಷ್ಟು ಮೂರ್ಖಿದ್ದಿ ಅನ್ನೋದು ತಿಳ್ಕ ಮೊದಲತ್ತ. ಬರೇ ನಮ್ಮದು ಇದೇ ನಡೆದ ಕೆಲಸ, ಬರೇ ಬರೇ ಇನ್ನೊಬ್ರದ್ದು ಹಿಂಗ್ ಬಟ್ ಮಾಡಿ ತೋರ್ಸ್ಲಕತ್ತೇವಿ. ಆ ನಾಲ್ಕು ಬಟ್ಟೆ ಹೇಳ್ತಾವು, ನಿಂದ ನೀ ನೋಡ್ಕೋ ಅಂತ ಅದನ್ನ ಹೇಳ್ಯಾರ ಅವರಲ್ಲಿ. ನಿಜಗೊಂಡ್ರ ಅದನ್ನ ಹೇಳ್ಯಾರ. ಕರ್ಣತ್ರಯದ ದೋಷ ಮೇರೆ ಕಣ್ಣು ಪಾಪ ಮಾಡಕತ್ತೈತಿ. ಆ ತೀರ್ಥಕ್ಷೇತ್ರಗಳಿಗೆ ಹೋಗು, ದೇವ್ರ ದರ್ಶನ ಮಾಡ. ಈ ಕಡೆ ಕೂಡಲ ಸಂಗಮದ ಸಂಗಮನಾಥನ ದರ್ಶನ, ಈ ಚಿಕ್ಕ ಬಾದಾಮಿ ಬನಶಂಕರಿ ಬನಶಂಕರಿ ದರ್ಶನ. ಮತ್ತೆ ಯಾರ್ಯಾರು ಅದಾರ್ರಿ ಸುತ್ತಮುತ್ತ? ಅದಾರಿಲ್ಲ? ಯಲಗೂರು ಹನುಮಪ್ಪ ಅದಾನ, ಮತ್ ತುಳಸಿಗೆರೆ ಹನುಮಪ್ಪ ಅದಾನ, ಅದಾರಿಲ್ಲ? ಇರ್ಬೇಕ್ ಬಿಡ್ರಿ, ಅವ್ರ ಕೆಲಸ ಇಲ್ಲ. ಹ್ಮ್ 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 ಈ ಲೆಕ್ಕಕ್ಕೆ ಐತಿ. ಇವ್ ತೀರ್ಥಕ್ಷೇತ್ರಗಳ ದರ್ಶನ ಮಾಡೋದು. ಆಮೇಲೆ ಸಾಧು ಸತ್ಪುರುಷರು, ರಾಮಾರೂಢರಂತ ಸಾಧು ಸತ್ಪುರುಷರು, ಶ್ರದ್ಧಾನಂದ್ರಂತ ಪುಣ್ಯಾತ್ಮರು ಈ ಭೂಮಿ ಒಳಗ ಆಗಿ ಹೋದ್ರು, ಈ ಭೂಮಿ ಒಳಗ ತಿರುಗಾಡಿ ಹೋದ್ರು. ಬಸವಣ್ಣ ಇದೇ ಭೂಮಿ ಒಳಗೆ, ಇದೇ ಅಖಂಡ ವಿಜಯಪುರ ಜಿಲ್ಲಾದಾಗೆ ಬಸವಣ್ಣವ್ರು ಹುಟ್ಟಿದ್ರು. ಇದೇ ಅಖಂಡ ವಿಜಯಪುರ ಜಿಲ್ಲಾದಾಗೆ ಸಿದ್ದೇಶ್ವರಪ್ಪ ಅವ್ರು ಹುಟ್ಟಿದ್ರು. ತಲೆಯಾಗಿರ್ಬೇಕು, ತಲೆಯಾಗಿರ್ಬೇಕು. ಹಿಂಗ ತಿರುಗಾಡಿ ದರ್ಶನ ಮಾಡೋದು. ಕಣ್ಣೊಳಗೆ ಶಕ್ತಿ ಇರೋದ್ರೊಳಗೆ ದರ್ಶನ ಮಾಡಂತ, ಬಾಯೊಳಗೆ ಶಕ್ತಿ ಇರೋದ್ರೊಳಗೆ ಭಗವಂತನ ನಾಮಸ್ಮರಣೆ ಮಾಡೋಣ ಕೂಡಲೇ ಆ ಭಗವಂತನ ನಾಮಸ್ಮರಣೆ ಬಿಟ್ಟು ಶಿವ ಶಿವ ಅನ್ನಂದ ಕೂಡಲೇ ಯವ್ವ ಯವ್ವ ಅಲ್ಲಕತ್ತಾವ ನಮ್ಮ ಕಂಪ್ನಿ. ಉದ್ಧಾರ ಆಗೋದೇನ್ರಿ ಶರೀರ? ಹ್ಮ್ ಹ್ಮ್.
ನೋಡ್ಬೇಕು. ಅವ್ ಏನ್ ಕಾಯಕ ಮಾಡ್ತಿರ್ತಾರ, ಕಾಯಕ ಮಾಡುವಾಗ ಕುತ್ತಾಗ, ನಿಂತಾಗ, ಮಲಗುವಾಗ, ಏಳುವಾಗ, ಕೊಡುವಾಗ, ತಕ್ಕೊಳ್ಳುವಾಗ, ಸರ್ವ ವ್ಯವಹಾರಗಳಲ್ಲೆಲ್ಲ ಏನ್ ಮಾಡುದು ಅಂತ ಕೇಳಿದ್ರೆ ನಾಮಸ್ಮರಣೆ ಮಾಡುದು, ಶಿವ ಶಿವ ಅನ್ನೋದು. ಆ ಶಿವ ಶಿವ ಅನ್ನೋದು, ಶಿವ ಶಿವ ಅನ್ಕೋತ ರೊಟ್ಟಿ ಮಾಡಿದ್ರಿ ಅಂದ್ರ ಉಂಡವ್ರ ಹೊಟ್ಟಿಗೆ ಹಿತ ಆಕೈತಿ ನೀನ್ ಹೇಳಿನಲ್ಲ. ಮತ್ ಯವ್ವ ಯವ್ವ ಅನ್ಕೋತ ಮಾಡಿದ್ರಿ ಅಂದ್ರ ಉಂಡವ್ರ ಹೊಟ್ಟೆ ಕುಟ್ಟಿರ್ತದ. ಮತ್ತ ಮೆಡಿಕಲ್ಕ್ ಹೋಗ್ಬೇಕು, ದವಾಖಾನಿಗೆ ಹೋಗ್ಬೇಕಾಕೈತಿ, ಹೊಟ್ಟೆ ಗ್ಯಾಸ್ ಹಿಡ್ದ ಅಂತೇಳಿ. ಹಿಂಗ ಆಗ್ಬೇಕತ್ತದಲ್ಲ. ಅಲ್ಲಿ ಅವ್ರಿಗೆ ಉಪದೇಶ ಮಾಡಿರ್ತಕ್ಕಂತ ಮಾತಿನ ತಾತ್ಪರ್ಯ ಏನು, ಶರಣರು ಹೇಳಿರ್ತಕ್ಕಂಥ ಮಾತಿನ ತಾತ್ಪರ್ಯ ಅಂತ ಕೇಳಿದ್ರೆ, ಇವು ಶರೀರಕ್ಕೆ ಪರಮಾತ್ಮ ಎಲ್ಲಾ ಅವಯವಗಳನ್ನು ಕೊಟ್ಟಾನ, ಇವುಗಳನ್ನ ಸರಿಯಾಗಿ ಸದ್ಬಳಕೆ ಮಾಡು. ಆಮೇಲೆ ಕಣ್ಣಿನಿಂದ ದೋಷ ಮಾಡ್ಕೊಳಕ್ ಹೋಗ್ಬೇಡ, ಕಣ್ಣಿನಿಂದ ದೋಷ ಮಾಡ್ಕೊಳಕ್ ಹೋಗ್ಬೇಡ. ಆ ಆಮೇಲೆ ಬಾಯಿನಿಂದ ದೋಷ ಮಾಡ್ಲಕ್ ಹೋಗ್ಬೇಡ, ಆಮೇಲೆ ಕಿವಿಲಿಂದ ದೋಷ ಮಾಡ್ಕೊಳಕ್ ಹೋಗ್ಬೇಡ. ಈಗೆಲ್ಲ ಕಂಪನಿ, ಟ್ರ್ಯಾಕ್ಟರ್ ಕಂಪನಿ ನಿಮ್ಗೆ ಹೇಳ್ತೀನಿ, ಟ್ರ್ಯಾಕ್ಟರ್ದಾಗ ಹಾಡ ಹಚ್ತಾರ. ಯಾವ ಹಚ್ತಾರಿ? ಭಕ್ತಿಗೀತೆ. ಹ ದುರ್ಗಪ್ಪ, ಟ್ರ್ಯಾಕ್ಟರ್ದಾಗ ಏನು ಸುಪ್ರಭಾತ ಹಾಕ್ತೀರಿ? ಹ ಜಾನಪದ ಅಂತಾರೆ, ಎದಕ್ಕೆ ಮಕ್ಕಳ ಹೇಳ್ರಿ ಎದ್ ಪಟ್ನೆ ಒಬ್ರು. ಸಾಲ್ಯಾಗದ ಪುಸ್ತಕದಾಗ, ಜಾನಪದ ನಿಮ್ ಪುಸ್ತಕದಾಗ ಯಾವದ ಯಾವದ ಜಾನಪದ ಹಾಡ? ಆ ಯಾವದು ಯಾವದು ಸುಮ್ಮ ಒಂದು ಒಂದ್ ನುಡಿ ಒಂದ್ ಪಲ್ ಹೇಳು, ಹೇಳ ಹೇಳ
ಎದ್ದೇನ ನನ್ನವ ಬಿದ್ದೇನ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬೇಡ, ನಿಗ್ಗರ ಅದಾವ ಕನ್ನೆದ್ರ.
ನೋಡ್ರಿ. ನಮ್ ಶ್ರೀಕಾಂತ್ ಹೇಳಕತ್ತಾರ ಏನಪ್ಪ, ಎದ್ದೇನ ನನ್ನವ ಬಿದ್ದೇನ ನಿನ್ನ ಕಾಲ ಇದ್ದೂರಾಗ ನಾನು ಕೊಡಬೇಡ,
ಬಿದ್ದೇನ ನಿನ್ನ ಕಾಲ, ನಿಗ್ಗರ ಅದಾವ ಕನ್ನೆದ್ರ.
ನಿಗ್ಗರ ಆದವ ಕಣ್ಣೆದ್ರ ಅಂತ. ಇದು ಇದು ಜಾನಪದ. ಆ ಇದಕ್ ಜಾನಪದ ತಾರ ಬಿಟ್ಟು ಕಿಶಂದ್ರ ಇವ್ರು ಇವ್ರು ಯಾರು ಹಚ್ತಾರಪ್ಪ ಹಾಡ ಟ್ರ್ಯಾಕ್ಟರ್ದಾಗ ಯಾರು ಹಚ್ತಾರಪ್ಪ? ಟ್ರ್ಯಾಕ್ಟರ್ ಡ್ರೈವರ್ ಅದಾರ ಇಲ್ಲಿ, ಯಾರು ಇಲ್ಲಿ ಒಬ್ರು
ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತಾಳ ಕಡೆ ಬಿಡಿಕೆ ಅಂತ.
ನೋಡ್ರಿ. ಇವಾಗ ಜಾನಪದ ತಾರ, ಇವಾಗ ಜಾನಪದ ತಾರ. ಬರದ ಮೂರ್ಖನಿಗೆ ಬರದ ಮೂರ್ಖಗೆ ಬುದ್ಧಿಲ್ಲ. ಮೊದಲ ಹಾಡದ ಮೂರ್ಖ ಅವ ಶತ ಮೂರ್ಖ, ಹತ್ತಾರ ನಾವು ಎಲ್ಲಕ್ಕಿಂತ ಮೂರ್ಖರು. ಇದಕ್ಕೆ ಬಂಧನ ಹಾಕಿ ಮುಗ್ದಾಣಿ ಹಾಕಿ ಬೇಡಿ ಹಾಕಿಲ್ಲ, ಅದಕ್ಕೂ ಬಂದದ ಈಗ, ಅದಕ್ಕೂ ಕಾಲ್ ಬಂದದ, ದಂಡಿಗೆ ಬಂದದ. ಮೊನ್ನೆ ಆರ್ಡರ್ ಆಗ್ಯದ, ನಿಮ್ಗೆ ಗೊತ್ತಿರ್ಬೇಕು. ಒಂದೊಂದು ಜಿಲ್ಲಾದಾಗ ಡಿ ಸಿನ ಆರ್ಡರ್ ಮಾಡ್ಯಾರ, ಹಾಡ ಹಚ್ಚುವಂಗಿಲ್ಲ, ಹಾಡ ಹಾಡುವಂಗಿಲ್ಲ, ಹಾಡ ಬರೆಯುವಂಗಿಲ್ಲ. ಬರೆದವನಿಗೆ ಇಂತಿಷ್ಟು ಶಿಕ್ಷೆ, ಹಾಡದವನಿಗೆ ಇಂತಿಷ್ಟು ಶಿಕ್ಷೆ, ಹಚ್ಚಿದವನಿಗೆ ಇಂತಿಷ್ಟು ಶಿಕ್ಷೆ. ನನಗ ಅನ್ಸು ನನಗೇನಪ್ಪ ಅಂತಂದ್ರ ನನ್ನ ಅನಿಸಿಕೆ ಪ್ರಕಾರ ಹಾಡವಂದು ತಪ್ಪಲ್ಲ, ಆ ಹಾಡ ಬರದವಂದು ತಪ್ಪಲ್ಲ. ಯಾರು ತಂದ ಹಚ್ಕೊಂಡು ತಿರುಗಾಡ್ತೇವಲ್ಲ ನಮ್ಮಂತ ಮೂರ್ಖರ ಜಗತ್ತಿನಾಗ ಯಾರು ಇಲ್ಲ, ಯಾರು ಇಲ್ಲ. ಯಾಕಂದ್ರ ಬಹಳ ಮಂದಿ ಮೊಬೈಲ್ದಾಗ ಇದನ್ನೇ ಹಚ್ತೀರಿ. ಆ ಬರೇ ಟಾಯ್ ಹೊಡಿಬೇಡ್ರಿ ನೀವು. ಆ ಬಹಳ ಮಂದಿ ಮನ್ಯಾಗ ಮೊಬೈಲ್ದಾಗ ಜನಪದ ಹಚ್ತೀರಿ, ಸಿನಿಮಾ ಗೀತೆಗಳನ್ನ ಹಚ್ತೀರಿ, ಹಂಗ ಹಿಂಗ ಕುಣಿವೆ ಹಚ್ತೀರಿ, ಹಿಂಗ ಹಚ್ಚಿ ಮಕ್ಕಳ ಕೈ ಕೊಟ್ಟು ಬಿಡ್ತೀರಿ, ಸಂಸ್ಕಾರ ಕೆಟ್ಟು ಬಿಡ್ತದ. ಸುಮ್ಮ ಒಂದು ಜೀವಂತ ಉದಾಹರಣೆ ಹೇಳ್ತೀನಿ ನಿಮ್ಗೆ.
ನಮ್ಮ ಜೀವಂತ ಒಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ಒಬ್ಬರ ಮನೆಗೆ ಹೋಗಿದ್ದೇವೆ. ಆ ಊರ ಅವ್ರ ಹೆಸರು ಹೇಳೋದು ಬೇಡ. ಒಬ್ಬರ ಮನೆಗೆ ಹೋಗಿದ್ದೇವಿ. ಆ ತಾಯಿ ಬಾಣಂತನಾಗಿ ಒಂದು ನಾಲ್ಕು ತಿಂಗಳು ಆಗ್ಯದಪ್ಪ ರಂಗಪ್ಪ. ಆ ಆ ಬಾಣಂತನ ಆಗಿ ಒಂದು ನಾಲ್ಕು ತಿಂಗಳ ಮಗು ತೊಟ್ಟಲ್ದೊಳಗೆ ಹಾಕ್ಯಾಳ ತಾಯಿ, ಗುರುಗಳು ಬಂದಾರ ಅಂತ ಹೇಳಿ ಅಡಿಗೆ.